ಅದು ಎರಡು ಫಂಕ್ಷನ್ ಅದಕ್ಕೆ, ಒಂದು ರೀಸಸ್ ಮಾಡೋದು, ಇನ್ನೊಂದು ಸೆಕ್ಷುವಲ್ ಇಂಟರ್ಕೋರ್ಸ್. ಯಾವಾಗ ಆ ಪರ್ಟಿಕ್ಯುಲರ್ ಏಜಿಗೆ ಬಂದಾಗ ಎರೆಕ್ಷನ್ ಅಂತೀವಿ ನಾವು. ಯಾವ ವಯಸ್ಸಿಗೆ ಉದ್ರೇಕಗೊಳ್ಳುತ್ತೆ? ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇವನಿಗೆ ಎರೆಕ್ಷನ್ ಆಗುತ್ತೆ, ನಿಗರುತ್ತೆ ಅಂತೀವಿ ಕನ್ನಡದಲ್ಲಿ. ಅನ್ಫಾರ್ಚುನೇಟ್ಲಿ ಅವನಿಗೆ ಗೊತ್ತಿರಲ್ಲ ಯಾಕೆ ಹಿಂಗಾಗುತ್ತೆ ಅಂತ. ಇದು male is attracted to female, female is attracted to male. ಅವರು ಹದಿನಾಲ್ಕು ವರ್ಷ ಆದಮೇಲೆ ನೀನು ಋಷಿ ಮುನಿ ಆಗಿರು, ಮಹಾಬ್ರಹ್ಮಚಾರಿ ಆಗಿರು, ನ್ಯಾಚುರಲ್ ನಿಮ್ಮ ಬಾಯಿನಲ್ಲಿ ಜೊಲ್ಲು ಹೆಂಗೆ ಉತ್ಪತ್ತಿ ಆಗುತ್ತೆ, ನಿಮ್ಮ ಲಿವರ್ನಲ್ಲಿ ಬೈಲ್ ಜ್ಯೂಸ್ ಹೆಂಗೆ ಉತ್ಪತ್ತಿ ಆಗುತ್ತೋ ಹಂಗೆ ನಿಮ್ಮ ವೀರ್ಯ ನಿಮ್ಮ ಬೀಜದಲ್ಲಿ ಉತ್ಪತ್ತಿಯಾಗಿ ಅದು ಎಲ್ಲಿ ಹೋಗುತ್ತೆ? ಈಚೆ ನಂತರ ಯಾರೋ ನಿಮ್ಗೆ ಹೇಳ್ತಾರೆ, ಪದೇ ಪದೇ ವೀರ್ಯ ಹೋದರೆ ವೀಕ್ ಆಗ್ಬಿಡ್ತೀಯ ನೀನು, ಎಷ್ಟು ಉದ್ದ ಇದೆ ಅಲ್ಲ, ಎಷ್ಟೊತ್ತು ಉದ್ರೇಕಗೊಳ್ಳುತ್ತೆ. ಆ ಉದ್ರೇಕಗೊಳ್ಳೋದೇ ಬ್ಯೂಟಿಫುಲ್ ಸೈನ್ಸ್ ಅದು. ಯಾಕೆ ಗಟ್ಟಿಯಾಗುತ್ತೆ ನಿಮ್ಮ ಜನನಾಂಗ ಅಂದರೆ ಅದು ಬ್ಲಡ್. ಈ ವಯಸ್ಸಿನಲ್ಲಿ ನಾನು ಹೇಳ್ದಿದ್ರೆ ನಿಮಗೆ ಭಾಳ ಕಷ್ಟ ಆಗುತ್ತೆ, ಬೇರೆ ಯಾರೂ ಹೇಳಲಿಕ್ಕಾಗೋದಿಲ್ಲ. I am a very senior doctor. ನಾನು ಎಪ್ಪತ್ತು ವರ್ಷದ ಮನುಷ್ಯ, ಜೀವನದಲ್ಲಿ ಸಾಕಷ್ಟು ಅನುಭವಗಳಿರ್ತಕ್ಕಂಥ ವೈದ್ಯ. ಆದ್ದರಿಂದ ನಿಮಗೆ ಇಂಥ ವಿಚಾರಗಳು ನೀವು ತಂದೆ. ನಮಸ್ಕಾರ Doctor Anjanappa. ನನಗೆ ಹದಿಹರೆಯದ ಹುಡುಗರು, ಪರ್ಟಿಕ್ಯುಲರ್ ಗುಲ್ಬರ್ಗ, ರಾಯಚೂರು, ಇನ್ನೊಂದು ಡಿಸ್ಟ್ರಿಕ್ಟ್ ಇದೆಯಲ್ಲಪ್ಪ ಹೊಸ ಡಿಸ್ಟ್ರಿಕ್ಟು ಅಲ್ಲ, ಅಲ್ಲಿ ಆ ಕಡೆಯಿಂದ ನನಗೆ ಹದಿಹರೆಯದ ಹುಡುಗರು ಬೆಳಿಗ್ಗೆನೇ ಫೋನ್ ಮಾಡ್ತಾರೆ, ಡಾಕ್ಟ್ರೇ ನಾನು Hastamaithuna ಭಾಳ ದಿನದಿಂದ ಮಾಡ್ಕೊಳ್ತಾ ಇದ್ದೀನಿ, ಅದರಿಂದ ಏನಾದರೂ ತೊಂದರೆ ಇದೆಯಾ, ಎಷ್ಟು ಸಾರಿ ಮಾಡ್ಕೋಬೋದು, ಇದೆಲ್ಲ ಕೇಳ್ತಾರೆ. ನಾನು ಭಾಳ ಜನಕ್ಕೆ ಕೇಳ್ತೀನಿ, ನೋಡಪ್ಪ ನಾನು ವಿಡಿಯೋ ನೋಡು, ಅದು ಕ್ಲಾರಿಫಿಕೇಶನ್ ಅವ್ರಿಗೆ ಸಿಕ್ಕಿಲ್ಲ. ಅದಕ್ಕೆ ಆರೋಗ್ಯ ಸಂಪದದಿಂದ ಮತ್ತೊಮ್ಮೆ ಒಂದು ನಿಮಗೆ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ. ಈ Hastamaithuna ಒಬ್ಬರಿಂದ ಒಬ್ಬರಿಗೆ ಕಲ್ತ್ಕೋತಾರೆ ಮಕ್ಕಳು, ಆಟೋಮೆಟಿಕಲಿ ಬರುತ್ತೆ. Hastamaithuna ಅಂದರೆ ನಿಮಗೆ ಸಿಂಪಲ್ಲಾಗಿ, ಯಾಕಂದರೆ ಇದು ಭಾಳ ಸೂಕ್ಷ್ಮವಾದ ಮಾತುಗಳು, ದಯವಿಟ್ಟು ಯಾರೂ ಕೂಡ, ನಾನೊಬ್ಬ ಕ್ವಾಲಿಫೈಡ್ Doctor ಆಗಿರೋದ್ರಿಂದ ನಾನು ಹೇಳೋದೆಲ್ಲ ವಿಜ್ಞಾನ, ಎಲ್ಲೋ Doctor ಬಿಲೋ the belt ಮಾತಾಡ್ತಿದ್ದಾರೆ ಅಂತ ತಿಳ್ಕೊಬಾರ್ದು. ನಿಮ್ಮ ಮಗು, ನಿಮ್ಮ ಮಗ, ಹುಡುಗರದ್ದು ಮಾತ್ರ ಹೇಳ್ತಾ ಇದ್ದೀನಿ ಇವತ್ತು. Hastamaithuna ಹೆಣ್ಣು ಮಕ್ಕಳಲ್ಲೂ ಇರುತ್ತೆ, ಗಂಡು ಮಕ್ಕಳಲ್ಲೂ ಇರುತ್ತೆ. ಹದಿನಾಲ್ಕು ವರ್ಷದ ಮಗನಿಗೆ ನಿಮಗೆ ನೋಡಿ, ಜನನೇಂದ್ರಿಯ ಅಂಗ ಆರ್ಗನ್ ಇದೆಯಲ್ಲ, ಸೆಕ್ಷುಯಲ್ ಆರ್ಗನ್ ಅಂತೀವಿ ನೋಡಿ, ಗಂಡು ಮಕ್ಕಳಿಗೆ ಪೀನೀಸ್, ಮಾನಿ ಅಂತ ಮಾನೆ ಅಂತಾರೆ ಕೆಲವು ಕಡೆ, ಅದಕ್ಕೆ ಬೇರೆ ಬೇರೆ ಹೆಸರುಗಳಿದ್ದಾವೆ, ಕೆಲವು ಹೇಳಲಿಕ್ಕೂ ಕಷ್ಟ ಹಂಗಿದೆ. ಅದು ಎರಡು ಫಂಕ್ಷನ್ ಅದಕ್ಕೆ, ಒಂದು ರೀಸಸ್ ಮಾಡೋದು, ಇನ್ನೊಂದು ಸೆಕ್ಷುವಲ್ ಇಂಟರ್ಕೋರ್ಸ್. ಯಾವಾಗ ಆ ಪರ್ಟಿಕ್ಯುಲರ್ ಏಜಿಗೆ ಬಂದಾಗ, ಇಪ್ಪತ್ತೊಂದು ವರ್ಷ ಆದ ನಂತರ. ಅಲ್ಲಿವರೆಗೂ ಈ ಆರ್ಗನ್ನು ಉದ್ರೇಕಗೊಂಡಾಗ ಎರೆಕ್ಷನ್ ಅಂತೀವಿ ನಾವು. ಯಾವ ವಯಸ್ಸಿಗೆ ಉದ್ರೇಕಗೊಳ್ಳುತ್ತೆ?
ಹನ್ನೆರಡು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ, ಹದಿನಾಲ್ಕು ವರ್ಷದಿಂದ ಸ್ಟಾರ್ಟ್ ಆಗುತ್ತೆ. ಅದು ಯಾವಾಗ ಆಗುತ್ತೆ? ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇವನಿಗೆ ಎರೆಕ್ಷನ್ ಆಗುತ್ತೆ, ನಿಗರುತ್ತೆ ಅಂತೀವಿ ಕನ್ನಡದಲ್ಲಿ. ಅನ್ಫಾರ್ಚುನೇಟ್ಲಿ ಅವನಿಗೆ ಗೊತ್ತಿರಲ್ಲ ಯಾಕೆ ಹಿಂಗಾಗುತ್ತೆ ಅಂತ. ಇದು ಮೇಲ್ ಸೆಕ್ಷುಯಲ್ ಹಾರ್ಮೋನ್ ಎಫೆಕ್ಟ್. ಇದು ಇದಕ್ಕಿದ್ದಂಗೆ ಹಿಂಗೆ ಫ್ರೆಂಡ್ಗಳ ಜೊತೆಯಲ್ಲಿ ಮಾತನಾಡುವಾಗ ಅವ್ರಿಗೆ ಅವ್ರಿಗೆ ಮಾತಾಡ್ಕೊಂಡು ನನಗೂ ಆಗಿತ್ತು ನನಗೂ ಆಗಿತ್ತು, ನನ್ನ ಕನಸಿನಲ್ಲಿ ಹೀರೋಯಿನ್ ಬಂದ್ಬಿಟ್ಟಿದ್ಲು, ಅವಾಗ ಹಿಂಗಾಯಿತು, ಆಮೇಲೆ ನೋಡಿದರೆ ಚಡ್ಡಿ ಎಲ್ಲ ತ್ಯಾವ ಆಗಿತ್ತು. ಇದು ಎಮಿಷನ್ ಅಂತೀವಿ ನಾವು, ಎರೆಕ್ಷನ್, ಎಮಿಷನ್ ಆ್ಯಂಡ್ ಎಜಾಕ್ಯುಲೇಷನ್. ಇದು ಆಟೋಮೆಟಿಕಲಿ ಆಗುತ್ತೆ. ಹಾಗೇನೋ ಒಂಥರ ಖುಷಿ ಆಗುತ್ತೆ ಅವನಿಗೆ. ಅದಾದ ನಂತರ ಕೆಲವರು ಸ್ನೇಹಿತರ ಜೊತೆಯಲ್ಲಿ ಮಾತನಾಡುವಾಗ ನಾನು ಕೈನಲ್ಲಿ ಆರ್ಗನ್ನ ಮುಟ್ಟು ನೋಡ್ಕೋತೀನಿ, ಅದನ್ನು ಹಿಂದು ಮುಂದೆ ಮಾಡ್ತೀನಿ, ಆಗ ನನಗೆ ಖುಷಿ ಸಿಗುತ್ತೆ, ಆಗ ವೀರ್ಯಸ್ಖಲನ ಆಗುತ್ತೆ, ಎಜಕ್ಯುಲೇಷನ್ ಆಗುತ್ತೆ, ಅದನ್ನು ನನಗೆ ಖುಷಿ ಆಗುತ್ತೆ ಅಂತ ಹೇಳ್ಕೊತಾರೆ. ಒಬ್ಬರಿಂದ ಒಬ್ಬರಿಂದ ಒಬ್ಬರಿಗೆ ಹರಡುತ್ತೆ ಇದು. ಇದನ್ನು ಹಸ್ತ ಮೈಥುನ. ಮೈಥುನ ಅನ್ನೋ ಪದ ನಿಮಗೆ ಗೊತ್ತಿರಲಿ, it is inter course. ಒಂದು ಗಂಡು ಒಂದು ಹೆಣ್ಣು ಮದುವೆಯಾದ ನಂತರ ಅವರಿಗೆ ಲೈಸೆನ್ಸ್ ಸಿಕ್ದಂಗೆ ಆಗುತ್ತೆ ಇಂಟರ್ ಕೋರ್ಸ್ ಮಾಡಲಿಕ್ಕೆ, ಅಂದರೆ ಮೈಥುನ ಮಾಡಲಿಕ್ಕೆ. ಇದು ನಾರ್ಮಲ್ ನ್ಯಾಚುರಲ್ ಫೆನಾಮಿನ. ಪ್ರಾಣಿಗಳಲ್ಲಿ ಹಂಗಲ್ಲ, ಅವಕ್ಕೆ ಮದುವೆ ಅಂತ ಏನಿಲ್ಲ. ಒಂದು ಗಂಡು ಕರು ಓರಿ ದೊಡ್ಡದಾದ ಮೇಲೆ ಯಾವುದೇ ಹಸ ಇರಲಿ, ಅದು ಅದರ ಮೇಲೆ ಮೇಲೆ ಹತ್ತೋದು ನೀವು ನೋಡಿರ್ತೀರಿ, ನಾಯಿಗಳು ಇದು ಮಾಡೋದನ್ನು ನೀವು ನೋಡಿರ್ತೀರಿ, ಕ್ಯೂರಿಯಸ್ಸಾಗಿ ನೋಡಿರ್ತೀರಿ. ಆದರೆ ಮನುಷ್ಯರಲ್ಲಿ we are all social beings. So ಈ ಕ್ರಿಯೆ ಭಾಳ ಸೀಕ್ರೆಟಾಗಿ ನಡೆಯುತ್ತೆ. ಅದಕ್ಕೆ ಮದುವೆ ಮಾಡೋದು ಒಂದು ಲೈಸೆನ್ಸ್ ಸಿಕ್ಕದಂಗೆ. ಅನ್ಫಾರ್ಚುನೇಟ್ಲಿ ಈಚೀಚೆಗೆ ನಾವು ಕೇಳಿರ್ತೀವಿ, ಎಜುಕೇಟೆಡ್ ಪೀಪಲ್ಸ್ ಲಿವಿಂಗ್ ಟುಗೆದರ್ ಅಂತ ಮಾಡ್ತಾರೆ, ಮದುವೆ ಆಗದಿರನೇ ಒಂದೇ ರೂಮಲ್ಲಿ ಇರ್ತಾರೆ. Naturally male is attracted to female, female is attracted to male. ಅವರು ಸಂಭೋಗ ಮಾಡೇ ಮಾಡ್ತಾರೆ, ಮಾಡಬೇಕು ಅಂತ ಏನು ಇಲ್ದಿದ್ರು ಕೂಡ ಮಾಡ್ತಾರೆ. ಇದನ್ನು ಈ ಮಕ್ಕಳಿಗೆ ಯಾರು ಇದನ್ನೆಲ್ಲ ತಿಳಿಸ್ಬೇಕು? ಅದಕ್ಕೋಸ್ಕರ ಇಂಥ ಟಾಪಿಕ್ನ ನಾನು ಇವತ್ತು ಆರೋಗ್ಯ ಸಂಪದದಲ್ಲಿ, ಯಾಕಂದರೆ ಆರೋಗ್ಯದ ಬಗ್ಗೆ ಅನೇಕ ರೀತಿಯ ಅನುಮಾನಗಳಿರೋದ್ರಿಂದ ನಾನು ಈ ರೀತಿ ರೆಕಾರ್ಡ್ ಮಾಡಿ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಸಂಭೋಗ ಕ್ರಿಯೆ it's A natural phenomena. Urea ಬರೋದು is it natural? Natural ನಾ ಹೇಳ್ತೀನಿ. ಹದಿನಾಲ್ಕು ವರ್ಷ ಆದಮೇಲೆ ನೀನು ಋಷಿ ಮುನಿ ಆಗಿರು, ನೀನು ಮಹಾಬ್ರಹ್ಮಚಾರಿ ಆಗಿರು, ಯಾಕಂದರೆ ಇವೆಲ್ಲ ಇಂಪಾರ್ಟೆಂಟು. It's A natural. ನಿಮ್ಮ ಬಾಯಿನಲ್ಲಿ ಜೊಲ್ಲು ಹೆಂಗೆ ಉತ್ಪತ್ತಿ ಆಗುತ್ತೋ, ನಿಮ್ಮ ಪ್ಯಾಂಕ್ರಿಯಾಸ್ನಲ್ಲಿ ಇನ್ಸುಲಿನ್ ಹೆಂಗೆ ಉತ್ಪತ್ತಿ ಆಗುತ್ತೋ, ನಿಮ್ಮ ಲಿವರ್ನಲ್ಲಿ ಬೈಲ್ ಜ್ಯೂಸ್ ಹೆಂಗೆ ಉತ್ಪತ್ತಿ ಆಗುತ್ತೋ, ಹಾಗೆ ನಿಮ್ಮ ವೀರ್ಯ ನಿಮ್ಮ ಬೀಜದಲ್ಲಿ ಉತ್ಪತ್ತಿಯಾಗಿ ಅದು ಎಲ್ಲೋಗುತ್ತೆ, ಈಚೆಗೆ ಬರಲೇಬೇಕು.
ಸೊ ಯಾಕೆ ಮಾತು ಹೇಳ್ತೀನಿ ಅಂದರೆ, ವೀರ್ಯ ಬಂದ್ಬಿಡ್ತು ಅಂದರೆ ಆ ಖುಷಿ ಇರುತ್ತೆ. ಅದಾದ ನಂತರ ಯಾರೋ ನಿಮ್ಗೆ ಹೇಳ್ತಾರೆ, ಪದೇ ಪದೇ ವೀರ್ಯ ಹೋದರೆ ವೀಕ್ ಆಗ್ಬಿಡ್ತೀಯ ನೀನು, ಒಂದು ತೊಟ್ಟು ವೀರ್ಯ ಇಪ್ಪತ್ತು ತೊಟ್ಟು ರಕ್ತಕ್ಕೆ ಸಮಾನ ಅಂತ ತಪ್ಪು ಮಾಹಿತಿ ನಿಮಗೆ ಕೊಟ್ಟಿರ್ತಾರೆ. ದಯವಿಟ್ಟು ಅದನ್ನು ಕರೆಕ್ಟಾಗಿ ತಿಳ್ಕೊಳ್ಳಿ. ನಾನೊಬ್ಬ ವೈದ್ಯನಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ, ವೀರ್ಯ ಎಷ್ಟೇ ಸಾರಿ ಬಂದರೂ ಕೂಡ ವೇಸ್ಟ್ ಏನಾಗಲ್ಲ, it's a natural secretion. So ನೀವು ತಪ್ಪು ತಪ್ಪು ತಿಳ್ಕೊಂಡು ಅದ್ರ ಬಗ್ಗೆ ಡಿಪ್ರೆಷನ್ಗೆ ಹೋಗಬೇಡಿ. ಇದು ಯಾಕಂದರೆ ನಾನು ತುಂಬ ಸಾರಿ ನೋಡಿದ್ದೀನಿ, ತೊಂಬತ್ತೆಂಟು percent S S L C ತೊಗೊಂಡಿರೋ ಹುಡುಗ ಪಿ ಯು ಸಿ ಒಳಗೆ ಅರವತ್ತೈದು ಪರ್ಸೆಂಟಿಗೆ ಬರ್ತಾನೆ. ಯಾಕಂದರೆ ಇವನಿಗೆ ವೀರ್ಯಸ್ಖಲನ ಆಗುತ್ತೆ, Hastamaithuna ಮಾಡ್ಕೋತಾನೆ, ಯಾರಿಗೂ ಹೇಳಲ್ಲ, ತಂದೆ ತಾಯಿಗೂ ಹೇಳಲ್ಲ. ಸೊ ಇವನು ಡಿಪ್ರೆಷನ್ಗೆ ಹೋಗ್ತಾನೆ, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ, ಮೆಮೊರಿ ಕಡಿಮೆ ಆಗುತ್ತೆ. ವೀರ್ಯ ಹೋಗೋದ್ರಿಂದ ಮೆಮೊರಿ ಕಡಿಮೆ ಆಗುತ್ತಾ? ಇದಕ್ಕೂ ಅದಕ್ಕೂ ಸಂಬಂಧ ಇಲ್ಲ. ಅದ್ರ ಬಗ್ಗೆ ತಪ್ಪು ತಿಳುವಳಿಕೆಯಿಂದ ಯೋಚನೆ ಮಾಡೋದ್ರಿಂದ ನಿಮಗೆ ಮೆಮೊರಿ ಲಾಸ್ ಆಗುತ್ತೆ ಹೊರತು ಅದರಿಂದ ಆಗಲ್ಲ. ಇದನ್ನು ಭಾಳ ಇಂಪಾರ್ಟೆಂಟ್ ವಿಚಾರಗಳು. ಈ ವಿಚಾರಗಳನ್ನ ಈ ವಯಸ್ಸಿನಲ್ಲಿ ನಾನು ಹೇಳ್ದಿದ್ರೆ ನಿಮಗೆ ಭಾಳ ಕಷ್ಟ ಆಗುತ್ತೆ, ಬೇರೆ ಯಾರೂ ಹೇಳಲಿಕ್ಕಾಗೋದಿಲ್ಲ. I am a very senior doctor. ನಾನು ಎಪ್ಪತ್ತು ವರ್ಷದ ಮನುಷ್ಯ, ಜೀವನದಲ್ಲಿ ಸಾಕಷ್ಟು ಅನುಭವಗಳಿರ್ತಕ್ಕಂಥ ವೈದ್ಯ. ಆದ್ದರಿಂದ ನಿಮ್ಗೆ ಇಂಥ ವಿಚಾರಗಳು, ನೀವು ತಂದೆ ತಾಯಿಗಳು ನಿಮ್ಗೆ ಅರ್ಧ ಗೊತ್ತಿರಲ್ಲ, ಗೊತ್ತಿದ್ರು ನೀವು ನಿಮ್ಮ ಮಗನ ಜೊತೆಯಲ್ಲಿ ಹಿಂಗೆ ಮಾತಾಡೋಕ್ಕಾಗಲ್ಲ. ಆದ್ದರಿಂದ ದಯವಿಟ್ಟು ನನ್ನ ಈ ವಿಡಿಯೋ ನೋಡಿದ ಮೇಲೆ ಮಕ್ಕಳು Hastamaithuna, ಅದಕ್ಕೆ ನಾನು ಲಿಮಿಟ್ ಇದೆಯಾ ಡಾಕ್ಟ್ರೇ, ಒಂದು ದಿನದಲ್ಲಿ ಎಷ್ಟು ಸಾರಿ ಮಾಡ್ಕೋಬೋದು? ಅದಕ್ಕೆಲ್ಲದಕ್ಕೂ ಲಿಮಿಟ್ ಇದೆ. ಸೊ ಹಂಗನ್ಕೊಂಡು ದಿನಕ್ಕೆ ಹತ್ತು ಸಾರಿ ಮಾಡ್ಕೊಂತ ಯಾರು ಹೇಳಲ್ಲ ನಿನಗೆ. ಸೊ ಅದಕ್ಕೆ ಪರ್ಟಿಕ್ಯುಲರ್ ಪೀರಿಯಡ್ಸ್ ಅಂತ ಇಲ್ಲ, ಯಾವ ಏನಾಗುತ್ತೆ ಇದರಿಂದ ಅಡ್ವಾಂಟೇಜ್ ಏನು ಅದನ್ನು ನಿಮ್ಗೆ ಹೇಳ್ತೀನಿ. ವೀರ್ಯಸ್ಖಲನ, ಎಜಾಕ್ಯುಲೇಷನ್ ಮಾಡ್ಕೊಳ್ಳೋದ್ರಿಂದ ಒಂಥರ ರಿಲ್ಯಾಕ್ಸೇಷನ್ ಆಗುತ್ತೆ, ಖುಷಿ ಸಿಗುತ್ತೆ, ಎಕ್ಸಾಮ್ ಟೈಮ್ನೊಳಗೆ ಏನೋ ಒಂದು ರಿಲೀಫ್ ಸಿಕ್ಕಿದಂಗೆ ಆಗುತ್ತೆ. ಆದ್ದರಿಂದ Hastamaithuna ಮಾಡ್ಕೊಳ್ತಾರೆ. ಸೊ ಮುಂದೆ ಏನಾದರೂ ಮದುವೆ ಆದಮೇಲೆ ಭಾಳ ಜನಕ್ಕೆ ಆತಂಕ ಏನಂದರೆ, ಮದುವೆ ಟೈಮ್ನಲ್ಲಿ ಮತ್ತೆ ಟೆನ್ಷನ್, ಸಾರ್ ನಾನು ತುಂಬ ದಿನ Hastamaithuna ಮಾಡ್ಕೊಂಡಿದ್ದೆ, ನಾನು ನಾರ್ಮಲ್ ಸಂಭೋಗ ಕ್ರಿಯೆ ಮಾಡೋಕ್ಕಾಗುತ್ತಾ, ನಮ್ಮಪ್ಪ ಅಮ್ಮ ಹೆಣ್ಣು ಹುಡುಕ್ತಾ ಇದ್ದಾರೆ ನನಗೆ, ನನಗೆ ಯಾಕೋ ಟೆನ್ಷನ್ ಬರ್ತಾ ಇದೆ ಸರ್, ನಾನು ತುಂಬ Hastamaithuna ಮಾಡ್ಕೊಂಡ್ರಿಂದ ಕರೆಕ್ಟಾಗಿ ಸ್ಯಾಟಿಸ್ಫೈ ಮಾಡೋಕ್ಕಾಗುತ್ತಾ ಇಲ್ವಾ ಅಂತ ಭಯ ಆಗ್ಬಿಟ್ಟಿದೆ ಸರ್. ನಾನು ಅವ್ರಿಗೆ ಹೇಳ್ತೀನಿ, ನೋಡಪ್ಪ, ಹದಿನೆಂಟು ವರ್ಷಕ್ಕೆ Hastamaithuna, ಇಪ್ಪತ್ತೆಂಟು ವರ್ಷಕ್ಕೆ ನೀನು ಮೈಥುನ, ಇವೆಲ್ಲ ಎಲ್ಲ ಪ್ರಿಸ್ಕ್ರೈಬ್ಡ್ ಇದ್ದಂಗೆ ಅವೆಲ್ಲ. ದಯವಿಟ್ಟು ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿಕೊಂಡು ಚಿಂತೆ ಮಾಡಬೇಡ. ಸೆಕ್ಷುಯಲ್ ಪರ್ಫಾರ್ಮೆನ್ಸ್ಗೂ ಇದಕ್ಕೆ ಏನಾದರೂ ಸಂಬಂಧ ಇದೆಯಾ? ನಿಮಗೆ ನಾವು ಹುಡುಗರ ತಮಾಷೆಗೆ ಹೇಳೋರು, ಸಿ ಈ ಪೀನಿಸ್ ಎರೆಕ್ಷನ್ ಆಗುತ್ತೆ, ಉದ್ರೇಕಗೊಳ್ಳುತ್ತೆ. ಉದ್ರೇಕಗೊಂಡಾಗ ಇಲ್ಲಿ ನನಗೊಂದು ಭಾಳ ಜನ ಕ್ವಶನ್ ಕೇಳ್ತಾರೆ, ಆ ಡಾಕ್ಟ್ರೇ ನಂದು ಶಿಶ್ನ ಭಾಳ ಚಿಕ್ಕದಾಗಿದೆ ಅಂತಾರೆ. ನಾನು ಭಾಳ ಸರಿ ಹೇಳ್ತೀನಿ, ಆವರೇಜ್ ಲೆಂತ್ ಅಂತ ಇರುತ್ತೆ. ಸೊ ದಯವಿಟ್ಟು ಒಂದೊಂದು ಕಂಟ್ರಿಗೆ ಒಂದೊಂದು ಆವರೇಜ್ ಲೆಂತ್ ಇರುತ್ತೆ.
ಆದ್ದರಿಂದ ನಿಮ್ಗೇನು ಹುಟ್ಟಿದೆಯಲ್ಲ, ನೀವು ನೀವು ಹುಟ್ಟಿದಾಗ ಏನು ಲೆಂತ್ ಇರುತ್ತಲ್ಲ, ಇಪ್ಪತ್ತೊಂದು ವರ್ಷದವರೆಗೂ ಅದು ಬೆಳೆಯುತ್ತೆ, ಆಮೇಲೆ ಬೆಳೆಯಲ್ಲ, ತಿಳ್ಕೊಂಬಿಡಿ. ಆಮೇಲೆ ಭಾಳ ಜನಕ್ಕೆ ನಾನು ಹೇಳ್ತೀನಿ, ಒಬ್ಬನಿಗೆ ಉದ್ದ ಇರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಲ್ಲೇ ನೀವು ಒಬ್ಬರು ಒಬ್ಬರು ಕಂಪೇರ್ ಮಾಡ್ಕೊಳ್ಳಲ್ಲ, ಅಪ್ಪಿ ತಪ್ಪಿ ನಿಮ್ಗೆ ಹಂಗೆ ಐಡಿಯಾ ಇದ್ರೂ ಕೂಡ ನೋಡ್ರಿ, it is not the length, it is the strength that is important ಅಂತ ಹೇಳ್ತೀನಿ. ಎಷ್ಟು ಉದ್ದ ಇದೆ ಅಲ್ಲ, ಎಷ್ಟೊತ್ತು ಉದ್ರೇಕಗೊಳ್ಳುತ್ತೆ. ಆ ಉದ್ರೇಕಗೊಳ್ಳೋದೇ ಬ್ಯೂಟಿಫುಲ್ ಸೈನ್ಸ್ ಅದು. ಯಾಕೆ ಗಟ್ಟಿಯಾಗುತ್ತೆ ನಿಮ್ಮ ಜನನಾಂಗ ಅಂದರೆ ಅದು ಬ್ಲಡ್ ಬಂದು ಅಕ್ಯುಮುಲೇಟ್ ಆಗುತ್ತೆ. It is a nervous mechanism, sympathetic and parasympathetic ಅಂತೀವಿ. ಅದಕ್ಕೆ ಸ್ಪೈನಲ್ ಕಾರ್ಡ್ ಇಂಜುರಿ ಆದಾಗೆ ನಿಮ್ಗೆ ಎಷ್ಟು ಜನಕ್ಕೆ ನೆನಪಿದೆಯೋ ಇಲ್ಲೋ ಗೊತ್ತಿಲ್ಲ. ಏ ನೀವು ಪಿಕ್ಚರ್ ನೋಡಿರ್ತೀರ, ಎಡಕಲ್ಲು ಗುಡ್ಡದ ಮೇಲೆ ಆ ಮೇಜರು ತನ್ನ ಹೆಂಡತಿ ಜೊತೆಯಲ್ಲಿ ಸೆಕ್ಸ್ ಮಾಡೋಕ್ಕಾಗಲ್ಲ. ಅದಕ್ಕೆ ಕಾರಣ ಅವನ ಪೀನಿಸು ಉದ್ರೇಕಗೊಳ್ಳಲ್ಲ. ಯಾಕೆ ಅಂದರೆ ಅವನಿಗೆ ಯುದ್ಧದಲ್ಲಿ ಸ್ಪೈನಲ್ ಕಾರ್ಡ್ ಇಂಜುರಿ ಆಗಿರುತ್ತೆ. ಸೊ ಅಲ್ಲಿ ಒಂದು ನರ್ವ್ ಇರುತ್ತೆ, ಸಿಂಪಥೆಟಿಕ್ ಆ್ಯಂಡ್ ಪ್ಯಾರಾಸಿಂಪಥೆಟಿಕ್ ನರ್ವ್ ಅಂತ ಇರುತ್ತೆ. ಅದು ಡ್ಯಾಮೇಜ್ ಆದರೆ ಶಿಶ್ನ ಉದ್ರೇಕಗೊಳ್ಳಲ್ಲ. ಉದ್ರೇಕಗೊಳ್ಳದಿದ್ದರೆ ಪೆನೆಟ್ರೇಷನ್ ಆಗಲ್ಲ. ಸಂಭೋಗ ಮಾಡಬೇಕಾದ್ರೆ ಉದ್ರೇಕಗೊಳ್ಳಬೇಕು. ಇದ್ರ ಬಗ್ಗೆ ತುಂಬ ಡೀಟೇಲ್ಸ್ ಇದೆ. ದಯವಿಟ್ಟು ನೀವು ಯಾವನೋ ಮೆಜೆಸ್ಟಿಕ್ನಾಗ ಒಂದು ಬೋರ್ಡ್ ಹಾಕ್ಕೊಂಡು ಅವೈಜ್ಞಾನಿಕವಾಗಿ ನಿಮಗೆ ಸೆಕ್ಸ್ ಮೆಡಿಸನ್ ಕೊಡ್ತೀನಿ ಅಂತ ಹೇಳೋದ್ರ ಹತ್ರ ಹೋಗಬೇಡಿ ಅನ್ನೋದಕ್ಕೆ ಇದನ್ನು ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ. ಅವರೆಲ್ಲ ವೈದ್ಯರಲ್ಲ, ಸೆಕ್ಸ್ ಸ್ಪೆಷಲಿಸ್ಟ್ ಅಂತಲೇ ಇರ್ತಾರೆ. ನೀವು ಆಗಿಂದಾಗೆ ಟಿ ವಿ ಒಳಗೊಂದು ಇಬ್ಬರು ನಮ್ಮ ಕೊಲೀಗ್ಸ್, ಒಂದು ಲೇಡಿ ಇನ್ನೊಬ್ಬರು ಜೆಂಟ್ಸು ಮಾತಾಡೋದನ್ನು ನೀವು ಕೇಳಿರ್ತೀರಿ. ಅವರು ವಿವರವಾಗಿ ನಿಮ್ಗೆ ಹೇಳ್ತಾರೆ ಅಂಥವ್ರ ಹತ್ರ, ಅಥವಾ ನಮ್ಮಂಥ ಡಾಕ್ಟ್ರುಗಳಿಗೆಲ್ಲ ವಿಚಾರಗಳು ಗೊತ್ತಿರ್ತವೆ. ಸೊ ಅದರಿಂದ ದಯವಿಟ್ಟು ಯಾರು ಕ್ವಾಕ್ಸ್ ಹತ್ರ ಹೋಗಿ ದುಡ್ಡು ಕಳ್ಕೊಬೇಡಿ. ನೀವೆಷ್ಟೋ ಸಾರಿ ನಾವು ನೋಡಿದ್ದೀವಿ ಮೆಜೆಸ್ಟಿಕ್ನೊಳಗೆ ಅಥವಾ ಅಂಥ ಏರಿಯಾ ಒಳಗೆ ಟೆಂಟ್ ಹಾಕ್ಕೊಂಡು ಯಾವುದೋ ಭೂತಾನ್ನಿಂದ ಮೆಡಿಸನ್ ಕೊಡ್ತೀನಿ, ಆಯುರ್ವೇದ ಕೊಡ್ತೀನಿ, ಇವೆಲ್ಲ ನಿಮಗೆ ಮೋಸ ಮಾಡ್ತಾರೆ. ಮೋಸ ಹೋಗಬೇಡಿ. ಸೊ ಆದ್ದರಿಂದ ಈ ವೀರ್ಯಸ್ಖಲನ, ಶೀಘ್ರ ಸ್ಖಲನ ಅಥವಾ ಎರೆಕ್ಟೈಲ್ ಡಿಸ್ಫಂಕ್ಷನ್ ಇವೆಲ್ಲವೂ ಕೂಡ ಅನೇಕ ಹದಿಹರಿಯದವರ ಪ್ರಾಬ್ಲಮ್. ಮದುವೆ ಆಗೋದಕ್ಕೆ ಮೊದಲು ಚಿಂತೆ, ಮದುವೆ ಆದಮೇಲೆ ನಾನು I am not able to satisfy my partner ಅಂತ, ಅದು ತುಂಬ ಕಾಂಪ್ಲಿಕೇಟೆಡ್ ಡಿಸ್ಕಷನ್ಗಳು. ನಾನು ಓಪನ್ ಆಗಿ ಎಷ್ಟು ನಿಮ್ಗೆ ಹೇಳೋಕ್ಕೆ ಸಾಧ್ಯವೋ ನನಗೆ ಗೊತ್ತಿಲ್ಲ, ಬಟ್ ಇಷ್ಟಂತೂ ನಿಜ, ನಿಮಗೆಲ್ರಿಗೂ ಕೂಡ ಇದರ ಬಗ್ಗೆ ಕರೆಕ್ಟಾದ ಇನ್ಫಾರ್ಮೇಷನ್ ಕೊಡಬೇಕು. ಅದಕ್ಕೋಸ್ಕರ ನಾನು ಪ್ರಯತ್ನ ಮಾಡ್ತಾಯಿದ್ದೀನಿ. ಕೆಲವರು ತುಂಬ ಮಡಿವಂತರು ಡಾಕ್ಟ್ರ್ ಇದನ್ನೆಲ್ಲ ಮಾತಾಡಬಾರ್ದು ಅನ್ಕೋತಾರೆ ನಂಗೆ ಗೊತ್ತಿಲ್ಲ. ಒಬ್ಬ ವೈದ್ಯನಾಗಿ ಇದು ನನ್ನ ಜವಾಬ್ದಾರಿ. ಜನಸಾಮಾನ್ಯರು ಹೇಳ್ಕೊಳಕ್ಕಾಗಲ್ಲ. ಬೆ ಇದಕ್ಕೆ ನೋಡಿ, ತಂದೆ ಮಗನಿಗೆ ಹೇಳ್ಕೊಡೋಕ್ಕಾಗಲ್ಲ, ಮಗ ತಂದೆ ಹತ್ರ ಕೇಳೋಕ್ಕಾಗಲ್ಲ. ಇಂಥವನ್ನೆಲ್ಲ ವಿಚಾರಗಳನ್ನ ನನಗಿನ್ನೂ ನೆನಪಿದೆ. ಒಬ್ಬ ತಂದೆ ಆಟೋ ಓಡಿಸೋನು ಮಾಗಡಿ ಕಡೆಯವನು ಮಗನ ಕಾಚನ ಒಂದು ಕವರ್ನಾಗ ಹಾಕ್ಕೊಂಡು ತಂದಿರ್ತಾನೆ, ನನಗೆ ತೋರಿಸ್ತಾನೆ, ದಿನಾ ನನ್ನ ಮಗನ ಕಾಚ ಹಿಂಗೆ ತ್ಯಾವ ಮಾಡ್ಕೊಂಡಿರ್ತಾನೆ ಅಂತ. ಅವಾಗ ಅವ್ರಿಗೊಂದೇ ಮಾತು ಹೇಳಿದೆ, ಸ್ವಾಮಿ ನೀವು ನಂತರ ಹಳ್ಳಿಯಿಂದ ಬಂದಿರೋರು, ಎಷ್ಟು ವರ್ಷಕ್ಕೆ ಮದುವೆ ಆದ್ರಿ? ಸರ್ ನಾವೆಲ್ಲ ಇಪ್ಪತ್ತೊಂದು ವರ್ಷಕ್ಕೆ ಹುಡುಗಿ ಹೊಸ್ಕೆ ಹಾಕಿದ ತಕ್ಷಣ ನಮ್ಮ ಅತ್ತೆ ಮಗಳನ್ನ ಹಂಗೆ ಮದುವೆ ಆದ. ಹ್ಞೂ ಸ್ವಾಮಿ, ಅದಕ್ಕೆ ನಿಮಗೆ ಲೀಕ್ ಆಗ್ತಾ ಇರಲಿಲ್ಲ, ಯಾಕಂದರೆ ನಿಮ್ಮ ಸಂಭೋಗ ಕ್ರಿಯೆ ಭಾಳ ಬೇಗನೆ ಶುರುವಾಗಿತ್ತು. ಆದರೆ ಈಗಿನ ಕಾಲದ ಮಕ್ಕಳಿಗೆ ಇಪ್ಪತ್ತಾರು ವರ್ಷ, ಇಪ್ಪತ್ತೆಂಟು ವರ್ಷ, ಮೂವತ್ತು ವರ್ಷ ಆದರೂ ಮದುವೆ ಆಗಲ್ಲ. ಅವರಿಗೆ ನ್ಯಾಚುರಲಿ ಒಂದು ಔಟ್ ಸೋರ್ಸ್ ಅದು. ಆದ್ದರಿಂದ ಅವರಿಗೆ ವೀರ್ಯಸ್ಖಲನ ಆಗ್ತದೆ ಅಥವಾ Hastamaithuna ಮಾಡ್ಕೋತಾರೆ. ಅದನ್ನು ರಾತ್ರಿ ಹೊತ್ತು ಕನಸಿನಲ್ಲಿ ಯಾರೋ ಬಂದಂಗೆ ಆಗುತ್ತೆ, ಅವನು ವೀರ್ಯಸ್ಖಲನ ಆಗುತ್ತೆ. ಅದು ಅಬ್ನಾರ್ಮಲ್ ಅಲ್ಲ. ದಯವಿಟ್ಟು ನಿಮ್ಮ ಮಗನ ಮೇಲೆ ಏನೂ ಆಕ್ಷನ್ ತಗೊಳಕ್ಕೆ ಹೋಗಬೇಡಿ. ನಿಮಗೆ ಗೊತ್ತಿಲ್ಲದಿದ್ದ ಮೇಲೆ ನಾನು ನಿಮ್ಗೆ ಹೇಳಿದ್ದೀನಿ, ಅದನ್ನು ನಿಮ್ಮ ಮಗನಿಗೆ ತಿಳಿಸಿ ಅಂತ ಹೇಳ್ತೀನಿ. ಅದರಿಂದ ಈ ಸೂಕ್ಷ್ಮವಾದ ವಿಚಾರವನ್ನು ಮತ್ತೊಂದು ಸಾರಿ ಇದೇ ಆರೋಗ್ಯ ಸಂಪದಲ್ಲಿ ಮತ್ತೊಮ್ಮೆ ಯಾವಾಗಲಾದರೂ ವಿವರವಾಗಿ ನಿಮ್ಮ ಕ್ವಶನ್ಗಳು ನೋಡ್ಕೊಂಡು ನಾನು ಆನ್ಸರ್ ಮಾಡ್ತೀನಿ. Thank you.